ಸ್ನೇಹಿತರೆ, ನಾವು ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಟ್ರಾವೆಲ್ ಮಾಡುವಾಗ ನೆಕ್ಸ್ಟ್ ಸ್ಟಾಪ್ ಯಾವ್ದು ಬರ್ತಾಯಿದೆ ಅಂತ ತ- ತಿಳ್ಕೊಳ್ಳೋದಕ್ಕೆ ಲಸರಿಲ್ಲ ಒಂದು ಆ್ಯಪ್ ಇದೆ, ನಿಮಗೆಲ್ಲ ಗೊತ್ತೇ ಇದೆ, ನಾನು ವೀಡಿಯೋಸ್ ಎಲ್ಲ ಮಾಡೀನಿ ಅದ್ರ ಬಗ್ಗೆ. ಅದೇ ರೀತಿ ಕೆಲಸ ಮಾಡೋಂಥ ಇನ್ನೊಂದು ಆ್ಯಪ್ ಇದೆ, ಅದ್ರ ಹೆಸರು ಸೀಯಿಂಗ್ ಅಸಿಸ್ಟೆಂಟ್ ಗೋ ಅಂತ. ಈಗ ತೋರಿಸ್ತೀನಿ ನೋಡಿ, ಆ್ಯಪ್ ಓಪನ್ ಮಾಡ್ತೀನಿ.
Overview. Open. YouTube. Un- open. Seeing Assistant Go.
Okay,
Seeing Assistant Go.
ಇಲ್ಲಿ monitoring
Area data update available. Yes. Button.
Monitoring off ಅಂತ ಇರುತ್ತೆ, ಅದನ್ನ ಆನ್ ಮಾಡಬೇಕಾಗತ್ತೆ.
Monitoring off. Button.
ನೋಡಿ ಇಲ್ಲಿ Of ಇದೆ, ಆನ್ ಮಾಡ್ತೀನಿ.
Where am I? Monitoring off. Button. Alert.
ಆನ್ ಮಾಡಿದ್ದೀನಿ.
Select category to monitor.
ಈಗ ಏನು ಮಾನಿಟ್ರ್ ಮಾಡಬೇಕು ಅಂತ ಇದೆ, local public transport, intercity bus journey, ಈ ಥರ ಸುಮಾರು ಸಿಗುತ್ತೆ, ರೆಸ್ಟೋರೆಂಟ್ ಆ ಥರ ಎಲ್ಲ.
Local public transport. Intercity bus journey.
ಆಲ್ ಅಂತಲೂ ಸೆಲೆಕ್ಟ್ ಮಾಡ್ಬೋದು. ಈಗ ನಾವು ಬಸ್ಸಲ್ಲಿ ಓಡಾಡ್ತಾ ಇರೋದ್ರಿಂದ ಲೋಕಲ್ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಸೆಲೆಕ್ಟ್ ಮಾಡ್ತೀನಿ.
Local public transport. Seeing Assistant Go.
You are on Vani Vilasa Road, secondary road linking large towns. Heading to west. R T O bus stop, bus stop, platform, two hundred ten meters in front of you.
Okay, next ಈಗ R T O bus stop ಬರ್ತಾ ಇದೆ ಸ್ನೇಹಿತರೆ. ಇದ್ರದ್ದು ಸೌಂಡ್ ಫೀಡ್ಬ್ಯಾಕ್ ಕೂಡ ಒಂಥರ ಚೆನ್ನಾಗಿದೆ. ಓ, ಎಲ್ಲೋ ಟ್ರಾವೆಲ್ ಮಾಡ್ತಾಯಿದ್ದೀವಿ ಅಂತ ಅನಿಸುತ್ತೆ. ಅನೌನ್ಸ್ಮೆಂಟ್ ಮಾಡೋಕ್ಕಿಂತ ಮುಂಚೆ ಸೌಂಡ್ ಬರುತ್ತಲ್ಲ ನೋಡಿ ಈ ಥರ.
R T O bus stop, bus stop, platform, seventy-six meters in front of you.
Okay, R T O bus stop ಬಂತೀಗ.
R T O bus stop, bus stop, platform, thirty meters front right.
Okay ಸ್ನೇಹಿತರೆ, ಈಗ ಆ ಬಸ್ ಸ್ಟಾಪಿಂದ ಮೂವ್ ಆಗಿ ನೆಕ್ಸ್ಟ್ ಸ್ಟಾಪ್ ಬರ್ತಾ ಇದೆ. ಈಗ ನೋಡೋಣ ಯಾವ್ದು ನೆಕ್ಸ್ಟ್ ಸ್ಟಾಪ್ ಅಂತ.
Ashoka Circle, bus stop, platform, one hundred meters front right.
Okay, ಈಗ ಅಶೋಕ ಸರ್ಕಲ್ ಬಸ್ ಸ್ಟಾಪ್ ಬರ್ತಾ ಇದೆ. ಇದು ಮೈಸೂರಲ್ಲಿದು ಟ್ರಾವೆಲ್ ಮಾಡ್ತಾ ಇರೋವಂಥದ್ದು. ಸೊ ಹಂಡ್ರೆಡ್ ಮೀಟರ್ಸ್ ಇದೆ ಅಂತ ಹೇಳಿದ್ರು Ashoka bus stop.
Ashoka Circle, bus stop, platform, eighty-six meters front right.
Okay, ಇನ್ನೇನು ಏಯ್ಟಿ ಸಿಕ್ಸ್ ಮೀಟರ್ಸಲ್ಲಿದೆ. ಸೊ ಈ ಆ್ಯಪು ಲಸರಿಲ್ಲಗಿಂತನೂ
You are on New Kanthrahe Ors Road, secondary road linking large towns. Heading to west.
ಒಂಥರ ಚೆನ್ನಾಗಿದೆ. ಯಾಕೆ ಚೆನ್ನಾಗಿದೆ ಅಂತಂದರೆ ಈ ಸೌಂಡ್ ಫೀಡ್ಬ್ಯಾಕ್ ಇದೆಯಲ್ಲ, ಇದು ಕೇಳೋಕೆ ಮೈನಾಗಿ ಚೆನ್ನಾಗಿದೆ announcement.
Ashoka Circle, bus stop, platform, twenty-six meters front left.
ನೋಡಿ, ಡೆಸ್ಟಿನೇಷನ್ ಅಂದರೆ ಬಸ್ ಸ್ಟಾಪ್ ಬಂದಾಗಲೇ ಒಂಥರ ಸೌಂಡ್ ಬರುತ್ತೆ, ಆಮೇಲೆ ಇನ್ನೂ ಸ್ವಲ್ಪ ದೂರ ಇದೆ ಅಂದಾಗಲೇ ಒಂಥರ ಸೌಂಡ್ ಬರುತ್ತೆ. ನೋಡಿ, ಈಗ ಸ್ಟಾಪು ಅಶೋಕ ಬಸ್ ಸ್ಟಾಪಲ್ಲಿ ಸ್ಟಾಪ್ ಆಗಿದೆ ಈಗ. ಸೊ ಇದ್ರ ಬಗ್ಗೆ ಫುಲ್ ವೀಡಿಯೋ ಬೇಕು ಅಂತಂದರೆ ವೀಡಿಯೋನ ಲೈಕ್ ಮಾಡಿ, ವೀಡಿಯೋ ಬೇಕು ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಫುಲ್ ವೀಡಿಯೋ ಮಾಡ್ತೀನಿ ನಾನು ಇದ್ರ ಬಗ್ಗೆ ಯಾವ ಥರ ಯೂಸ್ ಮಾಡೋದು ಅಂತ.
Settings. Button.
Okay,
Help. Button. Settings. Stop recording. One minute. Two seconds. Stop recording. Button.
ನೋಡೋಣ ನೆಕ್ಸ್ಟ್ ಸ್ಟಾಪ್ ಯಾವುದು ಅಂತ ನೋಡ್ಬಿಟ್ಟು ವೀಡಿಯೋನ ಸ್ಟಾಪ್ ಮಾಡೋಣ.
Jayanagar Gate, bus stop, three hundred sixty meters left.
Okay ಸ್ನೇಹಿತರೆ, ನೆಕ್ಸ್ಟ್ ಸ್ಟಾಪು ಜಯನಗರ್ ಗೇಟ್ ಅಂತೆ. ಇದೇ ರೀತಿ ನಾವು ಈಗ ಬರೀ ಲೋಕಲ್ ಟ್ರಾನ್ಸ್ಪೋರ್ಟ್ ಅಂತ ಸೆಲೆಕ್ಟ್ ಮಾಡಿರೋದ್ರಿಂದ ಲೋಕಲ್ ಟ್ರಾನ್ಸ್ಪೋರ್ಟು ಬರೀ ಬಸ್ ಸ್ಟಾಪ್ ಮಾತ್ರ ಅನೌನ್ಸ್ ಮಾಡುತ್ತೆ.
Jayanagar Gate, bus stop, three hundred sixty meters to south.